ತಡೆಗೋಡೆ ಸಮೇತ ಸೇತುವೆ ಆಗಬೇಕಂತಿದ್ರೆ 1 ಕೋಟಿ ರೂಪಾಯಿ ಎಸ್ಟಿಮೇಷನ್ ಬೇಕಂತೇಳಿ ಎಸ್ಟಿಮೇಷನ್ ಮಾಡಿದ್ದಾರೆ. ಅದ್ರ ಪ್ರತಿ ಇಲ್ಲಿದೆ ನೋಡಿ ಅಲ್ಲಿ. ಎಸ್ಟಿಮೇಷನ್ ಆಲ್ರೆಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಂಗಳೂರಿಗೆ ಹೋಗಿದೆ, mangalore ಎಲ್ಲೆಲ್ಲಿ ಹೋಗಿದೆ ಅಂತೇಳಿ ಮಾಮೂಲಿ ಸರ್ಕಾರಕ್ಕೆ ಹೋಗಿದೆ, DCಗೆ ಹೋಗಿದೆ, CS ಅವರಿಗೆ ಹೋಗಿದೆ, ಎಲ್ಲವರಿಗೂ ಹೋಗಿದೆ.
ನೋಡಿ, ಅದ್ರ ಪಿಲ್ಲರ್ ಇಲ್ಲ. ಅದರಲ್ಲಿ ಯಾರಾಗಲಿ ಯಾವ ಸರ್ಕಾರ ಮಾಡಲಿ ಅದ್ರ ಪಿಲ್ಲರ್ ಇಲ್ಲ, ಒಂದು ರಾಡ್ ಇಲ್ಲ. ನಾವು ಯಾವ ರಾಜ್ಯಕ್ಕೆ ಮಾತಾಡಲಿಕ್ಕೆ ಬಂದವರಲ್ಲ, ಊರಿನ ಕೆಲಸ ಆಗಬೇಕು. ಅದು ನಮ್ಮ ಒಂದು 50 ಲಕ್ಷ ಇದ ಖರ್ಚು ಮಾಡಿದರೆ ಕಾಂಕ್ರೀಟ್ಗೆ, ಇದು ನಾವು ಕಂಗಿನ ಅಲಕ್ಕೆ ಹಾಕಿದ್ರೆ ಇದು ಏನು ಗೌರವ ಇದರದ್ದು? ಸರ್ಕಾರದ ಹಣ ಬರ್ತದೆ, ಬರುವಾಗ ಇಂಥ ಒಂದು ತುರ್ತು ಯಾವುದು ಕಾಮಗಾರಿ ಅದನ್ನು ಫೈಲ್ ಮುಂದಿಡಬೇಕು. ಡಾಕ್ಟರ್ ಇರೋದು ಕೊಕ್ರಾಡಿಯಲ್ಲಿ, ರಾತ್ರಿ ರಾತ್ರಿ ಹೋಗ್ಬೇಕು, ಅವರ ಮನೆಗೆ ಹೋಗ್ಬೇಕು, ಹೇಗೆ ಹೋಗ್ಬೇಕು? ಇಂಥ ಒಂದು ಪರಿಸ್ಥಿತಿಯನ್ನು ಇಷ್ಟು ಜನ ಹೇಳಿದ್ರೆ ಮಾಡೋದಿಲ್ಲ ಅಂತ ಹೇಳಿದ್ರೆ.
ಮಳೆಗಾಲ ಶುರುವಾಗಿದೆ, ಎಲ್ಲ ಕಡೆ ಬರುವಂಥ ಕಂಪ್ಲೇಂಟ್ಸ್ ಒಂದೇ, ಅನೇಕ ಕಡೆ ಸೇತುವೆ ಇಲ್ಲ ಅನ್ನುವಂಥದ್ದು. ಇದೀಗ ನಾವಿರೋ ಜಾಗ ಕೊಕ್ರಾಡಿ ಮತ್ತು ಕುತ್ಲೂರು ಮಧ್ಯೆ ಇರುವ ಸಂಪರ್ಕ ರಸ್ತೆ. ಇದು ಎಕ್ಸಾಕ್ಟಾಗಿ ನಾರಾವಿ ಪಂಚಾಯತ್ ಮತ್ತು ಅಂಡಿಂಜೆ ಪಂಚಾಯತ್ಗೆ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ವಾಸ್ತವ ಸ್ಥಿತಿಯನ್ನು. ಈ ಸೇತುವೆ ಬಿದ್ದು, ಇದು ಸೇತುವೆ ಇದು ಆ್ಯಕ್ಚುಲಿ ರಸ್ತೆ, ಇಲ್ಲಿ ಕಾಂಕ್ರೀಟ್ ರಸ್ತೆಯನ್ನು 15 ವರ್ಷ ಹಿಂದೆ ಮಾಡಲಾಗಿತ್ತು ಅಂತ ಮಾಹಿತಿ ಕೂಡ ಇದೆ. ಆದರೆ ಆ ರಸ್ತೆ ಕಾಂಕ್ರೀಟ್ ರಸ್ತೆ ಕಳಪೆ ಆಗಿರೋ ಕಾರಣಕ್ಕೋಸ್ಕರನೇ, ಅಂದರೆ ಆ ಹಿಂದೆ ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡದೇ ಇರೋ ಕಾರಣಕ್ಕೋಸ್ಕರ ಆ ಒಂದು ಕಾಂಕ್ರೀಟ್ ರಸ್ತೆ ಅರ್ಧಕ್ಕೆ ಮುರಿದು ಬಿದ್ದು ಇದೀಗ 1 ವರ್ಷ ಆಗಿದೆ. 1 ವರ್ಷ ಆದ ಇಲ್ಲಿ ರಸ್ತೆ ಇಲ್ಲ. ಹಾಗಾಗಿ ಅದೆಷ್ಟೋ ಜನ ಇಲ್ಲಿ ಹೋಗುವಂಥ ನೂರಾರು ಮಂದಿ, ಒಂದು ಕಡೆ ದೇವಸ್ಥಾನ, ಇನ್ನೊಂದು ಕಡೆ ಶಾಲೆ ಎಲ್ಲವೂ ಕೂಡ ಇದೆ. ಎಲ್ಲರೂ ಕೂಡ ಹೋಗಬೇಕಾದ್ರೆ ಇದೇ ದಾರಿ ಮೇಲೆ ಹೋಗಬೇಕಾಗಿತ್ತು. ಆದರೆ ಇದೀಗ ಇಲ್ಲಿ ಒಂದು ರಸ್ತೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅದೆಷ್ಟೋ ಮಂದಿ ಸುತ್ತು ಬಳಸಿ ಹೋಗ್ತಾ ಇದ್ದಾರೆ. 10 ನಿಮಿಷಕ್ಕೆ ತಲುಪುವಂಥ ದಾರಿಯಲ್ಲಿ ಅವರು ಅರ್ಧ ಗಂಟೆ ಹೆಚ್ಚುವರಿಯಾಗಿ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ. ಇದೀಗ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕಾಲು ಸಂಕ ಇದೆ. ಎಲ್ಲ ಒಂದು ಅಡಿಕೆಯ ಒಂದು ಕಂಬವನ್ನು ಹಾಕಿ ಈ ಒಂದು ದಾರಿಯನ್ನು ಮಾಡಲಾಗಿದೆ. ಇದರ ಮೂಲಕ ದ್ವಿಚಕ್ರ ವಾಹನ ಹೋಗುತ್ತೆ ಅಥವಾ ಇಲ್ಲಿನ ಗ್ರಾಮಸ್ಥರು ಹೋಗ್ತಾರೆ. ಆದರೆ ಇದು ಶಾಶ್ವತ ಅಲ್ಲ. ಹಾಗಾಗಿ ಅಂಡಿಂಜೆ ಪಂಚಾಯತಿಯರಾಗಿರ್ಬೋದು, ನಾರಾವಿಯರಾಗ್ಬೋದು, ಎಲ್ಲರೂ ಕೂಡ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ, ಇದಕ್ಕೆ ಒಂದು ಇಂತಿಷ್ಟು ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ. ಆದರೆ ಅನುದಾನ ಬಿಡುಗಡೆ ಆಗದೆ ಕಾರಣಕ್ಕೋಸ್ಕರ ಇಲ್ಲಿಯವರ ಸೇರಿಕೊಂಡು ಪಂಚಾಯತಿಯವರು ಸೇರಿಕೊಂಡು ಇಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ಶಾಲೆಯ ಮಕ್ಕಳು ಓಡಾಡ್ತಾರೆ, ದೇವಸ್ಥಾನ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಓಡಾಡುವ ಒಂದು ನೂರಾರು ಮನೆ ಇದೆ ಇಲ್ಲಿ. ಇದು ಮುಖ್ಯ ರಸ್ತೆ, ಆ ಕಡೆಯಿಂದ ಕುತ್ಲೂರಿಂದ ಕೊಕ್ರಾಡಿ ಕಡೆ ಹೋಗುವಂತಹ ಇದು ರಸ್ತೆ ಇದು. ಆದರೆ ಇದೀಗ ನೋಡ್ಬೋದು ನೀವು ಆ ಒಂದು ರಸ್ತೆ ಹೇಗಿದೆ ಅಂತ ಹೇಳಿದ್ರೆ ಇದು ತುಂಬ ಡೇಂಜರಸ್ ಬೇರೆ. ಅಲ್ಲಿ ನೋಡಿ, ಆ ಒಂದು ಅರ್ಧಕ್ಕೆ ಆ ದಾರಿ ಬೇರೆ ಕಟ್ಟಾಗಿದೆ, ಅಡಿಗೆ ಏನು ಸಪೋರ್ಟ್ ಕೂಡ ಇಲ್ಲ. ಒಂದು ವೇಳೆ ಯಾರಾದರೂ ಹೊಸಬರು ಬಂದು ಅಲ್ಲಿ ನಿಂತರೆ ಅಥವಾ ಮಕ್ಕಳು ಬಂದು ಅಲ್ಲಿ ನಿಂತರೆ, ಜೋರಾಗಿ ಮಳೆ ಬಂದಾಗ ಅಥವಾ ಪ್ರವಾಹ ಬಂದಾಗ ಕೊಚ್ಕೊಂಡು ಹೋಗುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಹೇಳೋದು ಇಷ್ಟೇ, ನಮ್ಮ ಈ ಒಂದು ಬೆಳ್ತಂಗಡಿ ತಾಲೂಕಲ್ಲಿ ಇಂತಹ ಅನೇಕ ಸಮಸ್ಯೆ ಇದೆ. ಅನೇಕ ಕಡೆ ಸೇತುವೆ ಇಲ್ಲ, ಓಡಾಡೋಕೆ ಮಕ್ಕಳು ಕಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಏನೀಗ ನಮ್ಮ ಈ ಒಂದು ಬೆಳ್ತಂಗಡಿ ತಾಲೂಕಿಂದ ಬೇರೆ ಬೇರೆ ಪಂಚಾಯತಿಯಿಂದ ಮನವಿ ಬರ್ತಾ ಇದೆಯೋ ಆದಷ್ಟು ಬೇಗ ಅದನ್ನು ಸ್ವೀಕಾರ ಮಾಡಿ ಇಲ್ಲಿಗೆ ಅನುದಾನವನ್ನು ಬಿಡುಗಡೆ ಮಾಡಿ ಅಂತ. ಇಷ್ಟೆಲ್ಲ ಸಮಸ್ಯೆ ಇದೆ, ಇದ್ರ ಬಗ್ಗೆ ಮಾತಾಡೋಕ್ಕೆ ಈಗ ಅಂಡಿಂಜ ಪಂಚಾಯತಿಯ ಸದಸ್ಯರಾಗಿರುವಂತಹ ಜಗದೀಶ್ ಅವರು ಇದ್ದಾರೆ. ಸರ್ ನಮಸ್ತೆ. ಈಗ ನಾವು ನೋಡ್ತಾ ಇದ್ವಿ ವಾಸ್ತವ ಪರಿಸ್ಥಿತಿಯನ್ನ.
ನಮಸ್ತೆ.
ಇದು ದೊಡ್ಡ ರಸ್ತೆ ಇದೆ, ಆಕ್ಚುಲಿ ಕಾಂಕ್ರೀಟ್ ರೋಡ್ ನೋಡೋಕೆ ತುಂಬಾ ಚೆನ್ನಾಗಿದೆ.
ಹೌದು
ಆದರೆ ಮುಂದೆ ಬಂದಾಗ ಅಲ್ಲಿ ಒಂದು ಯಮನ ರೀತಿ ಕಾದುಕೊಳ್ತಿರುವಂತಹ ಸೇತುವೆ ಇಲ್ಲದೆ ಇರುವಂತಹ ರಸ್ತೆ ಇದೆ.
ಹೌದು,
ಇದು ಬಿದ್ದು ಒಂದು ವರ್ಷ ಮೇಲಾಯಿತು.
ಒಂದು ವರ್ಷ ಆಯಿತು. ಹಾಂ,
ಗ್ರಾಮಸ್ಥರು ಕೂಡ ನಿಮಗೆ ಮನವಿಯನ್ನು ಕೊಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಆದಷ್ಟು ಬೇಗ ಸೇತುವೆ ಆಗಬೇಕು. ಯಾಕಂದ್ರೆ ಇಲ್ಲಿ ಓಡಾಡೋಕ್ಕೆ ಬೇರೆ ರಸ್ತೆ ಇಲ್ಲ. ಇದು ಆ್ಯಕ್ಚುಲಿ ಎಲ್ಲ ಕಡೆ ಕೂಡ ಹತ್ತಿರ ಇರುವಂತಹ ರಸ್ತೆ.
ಇಲ್ಲ
ಸೊ ನಿಮಗೆ ಈ ಮನವಿ ಬಂದು ಎಷ್ಟು ಟೈಮಿಂದ ಮನವಿ ಬರ್ತಾ ಇದೆ, ಏನೆಲ್ಲ ಆಗ್ತಾ ಇದೆ ಕೆಲಸ ಅಂತ?
ಮೇಡಮ್, ಇದು ಏನಂದರೆ ಈಗ ಆಲ್ರೆಡಿ ಒಂದು ವರ್ಷ ಆಯಿತು ಬಿದ್ದು, ಈ ಜುಲೈ ಎಂಡಿಗೆ ಒಂದು ವರ್ಷ ಆಗ್ತದೆ.
ಹೌದು.
ಒಂದು ವರ್ಷ ಟೈಮಲ್ಲಿ ಕುಸಿತ ಆಯಿತು ಶಂಕ. ಕುಸಿತ ಆಗಿದ ತಕ್ಷಣ ನಮಗೆ ಜನಗಳೆಲ್ಲ ಮಾಹಿತಿ ಕೊಟ್ಟರು. ಮಾಹಿತಿ ಕೊಟ್ಟ ತಕ್ಷಣ ನಾವು ಪಂಚಾಯತಿ ತಿಳಿಸಿದ್ವಿ, MLA ಅವ್ರಿಗೆ ತಿಳಿಸಿದ್ದೀವಿ, ಆಮೇಲೆ DC ಅವರಿಗೆ ಫೋನ್ ಮಾಡಿದ್ದೀವಿ.
ಓಕೆ.
MLA ಅವ್ರಿಗೆ ತಿಳಿಸಿದ ತಕ್ಷಣ ಇಮಿಡಿಯೇಟ್ DC ಅವರಿಗೆ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗೆ ಬರೋಕ್ಕೆ ಹೇಳಿ ಎಸ್ಟಿಮೇಷನ್ ಮಾಡಿ ಅವ್ರ ಕೆಲಸ ಅವ್ರು ಮಾಡಿದ್ರು.
ಓಕೆ.
ಮಧ್ಯಾಹ್ನ ಒಂದು 3 ಗಂಟೆ ಟೈಮಿಗೆ DC ಅವರು ಬಂದರು, MLC ಅವರು ಬಂದರು, ರಶಿ ಶಿವರಾಮ್ ಅವರು ಬಂದರು. ಎಲ್ಲ ಬಂದು ಇದು ನೋಡ್ಕೊಂಡು ಹೋಗಿದ್ದಷ್ಟೇ ಅಲ್ಲದೆ ಅದಕ್ಕೆ ಮುಂದಿನ ಕಾರ್ಯಕ್ರಮ ಏನೂ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಷ್ಟು ಇದಾದರು.
ಅದು ಯಾಕೆ ಆಗಿಲ್ಲ ಅನ್ನುವಂಥದ್ದು?
ಅಲ್ಲ, ಯಾಕೆ ಆಗಿಲ್ಲ ಅಂತೇಳಿ ಸರ್ಕಾರದವ್ರ ಹತ್ರ ಕೇಳಬೇಕು, ನಾವೇನು ಹೇಳೋಣ ಹೇಳಿ ಅಲ್ವಾ?
ಅಲ್ಲ, ಅದೇ ಅನುದಾನವನ್ನ.
ಅನುದಾನದ ಕೊರತೆ ಇರ್ಬೋದು, ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅನುದಾನ ಕೊರತೆ. ಈಗ ಮೊದಲು BJP ಸರ್ಕಾರ ಇದ್ದಾಗ, ಈಗ ಒಂದು ಸಿಂಪಲ್ ವಿಷಯ ಹೇಳೋದಂದರೆ, ಈ ರೋಡ್ ಮೊದಲು ಹೆಂಗಿತ್ತಂದರೆ ಹೋಗ್ಲಿಕ್ಕೆ ಆಗ್ತಿಲ್ಲ. ನಮ್ಮ ಇವರು ಶೆಟ್ಟಿಗರ ಮನೆ ಹತ್ರ ಎಲ್ಲ ಆ ಕಡೆದು ಆ ಕಡೆ, ಈ ಕಡೆ ಈ ಕಡೆ ಅಷ್ಟು ಇದ್ದಿತ್ತು.
ಓಕೆ.
ನಾವು MLA ಹೇಳಿದ ತಕ್ಷಣ ತಕ್ಷಣ ಇಮಿಡಿಯೇಟ್ ಇದಕ್ಕೊಂದು 75 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿ ನಮ್ಮ ಉದಯಕುಮಾರ್ ಶೆಟ್ಟರು ರಸ್ತೆನ ಮಾಡಿಕೊಟ್ರು. ಈಗ ಬಾಕಿ ಉಳಿದಿದ್ರೆ ರಸ್ತೆ ಕಂಟಿನ್ಯೂ ಆಗ್ತಾಯಿದೆ ಈಗ.
ಓಕೆ.
ಹಾಂ
ಸೊ ಈಗ ನಾವು ಇನ್ನೊಂದು ಪ್ರಶ್ನೆ ಮಾಡಬೇಕಾಗಿರುತ್ತೆ. ಯಾಕಂದ್ರೆ ಈಗ ನೀವು ರಸ್ತೆಯನ್ನು ಮಾಡಿದ್ದೀರಾ, ಒಂದು ವೇಳೆ ಅಲ್ಲಿ ಅಡಿಗೆ ಏನು ಪಿಲ್ಲರ್ ಅಥವಾ ಏನಾದರೂ ಒಂದು ರಾಡ್ ಥರ ಏನೋ ನಿರ್ಮಾಣ ಆಗಿರ್ತಿದ್ರೆ ಒಂದು ಇಷ್ಟು ಬೇಗ ಅದು ಹೋಗ್ತಾ ಇರಲಿಲ್ಲ ಅಂತ.
ಹೌದು ಹೌದು, ಇದು ಆಲ್ರೆಡಿ ಇದು ಶಂಕ ಈಗ ಆಗಿರೋದು. ಈ ಪಿಲ್ಲರ್ ಅಥವಾ ಏನು ಸ್ಲ್ಯಾಪ್ ಆಗಿದೆಯಲ್ಲ, ಇದೊಂದು 15 ವರ್ಷ ಹಿಂದ್ಗಡೆ ನಮ್ಮ ವಸಂತ ಬಂಗೇರ MLA ಅವರು ಇರಬೇಕಾದ್ರೆ ಆಗಿರೋದು. ಆಗಿನ ಸಿಚುವೇಶನ್ ತಕ್ಕ ಎಷ್ಟು ಅಮೌಂಟ್ ಇಟ್ಟಿದ್ದಾರೆ ಏನಂತ ನಮಗೆ ಗೊತ್ತಿಲ್ಲ, ಆಗ ಆಗಿರೋದು. ಹಾಂ,
ಹೌದು ಹೌದು. ಈಗ ಇನ್ನೊಂದು, ಈಗ ನಾವು ನಿಂತಿರುವ ಜಾಗ ಕೂಡ ಈಗ ಸ್ವಲ್ಪ ಮುಂದೆ ಹೋದ್ರೆ ತುಂಬಾ ಡೇಂಜರ್ ಜಾಗ.
ಹೌದು ಹೌದು ಹೌದು,
ಒಂದು ಪೀಸ್ ಇದೆ, ಅದರ ಪೀಸ್ಗೆನೆ ಆ ಒಂದು ಕಾಲ್ ಸಂಕವನ್ನ ಅಲ್ಲಿ ಫಿಕ್ಸ್ ಮಾಡಲಾಗಿದೆ. ಒಂದು ವೇಳೆ ಜಾಸ್ತಿ ವೆಯ್ಟ್ ಹೋದಾಗ ಅದು ಕೂಡ ಕುಸಿದು ಬೀಳುವ ಸಾಧ್ಯತೆ ಕೂಡ ಇದೆ.
ಸಾಧ್ಯತೆ ಇದೆ ಅಲ್ವಾ ಮೇಡಮ್? ಅಲ್ಲಿ ಈಗ ಆಲ್ರೆಡಿ ಅಡಿಯಲ್ಲಿ ಮಣ್ಣು ಕೊರಿತಾ ಹೋಗ್ತಾ ಇದೆ.
ಎಸ್, ಅಡಿಯಲ್ಲಿ ಕೊರಿತಾ ಹೋಗ್ತಾ ಇದೆ.
ಹಾಂ, ಇಷ್ಟಾದರೂ ಎಲ್ಲ ಬಂದು ಇಂಜಿನಿಯರ್ಸ್ಗಳು ಆಫೀಸರ್ಗಳು ಬಂದು ನೋಡ್ಕೊಂಡು ಹೋದರೂ ಇದಕ್ಕೇನು ಪರಿಹಾರ ಇಲ್ಲ. ಒಂದು ವರ್ಷ ಆಯಿತು.
ಹ್ಮ್ ಹ್ಮ್ ಹ್ಮ್.
ಹಾಂ, ಏನು ಮಾಡಬೇಕು? ಇಡೀ ನೋಡಿ, ಇಲ್ಲಿ ಶಾಲೆ ಹೈಸ್ಕೂಲಿಗೆ ಹೋಗೋರು, ಎಲಿಮೆಂಟ್ರಿಗೆ ಹೋಗೋರು, ಅಂಗನವಾಡಿ ಹೋಗೋರು, ಹಾಂ, ಆಮೇಲೆ ಹಾಲಿನ ಡೈರಿಗೆ ಹೋಗೋರು, ಶಾಲಾ ಮಕ್ಕಳು ದಿನ ಓಡಾಡ್ತಾರೆ ಈ ಸೇತುವೆಯಲ್ಲಿ. ಈ ನೀರು ಏನಾಗ್ತದೆ ಅಂದರೆ ಫುಲ್ ಆಗ್ತದೆ ಇದರಲ್ಲಿ.
ಓಕೆ.
ಒಂದು ಜೀವಭಯದಿಂದ ಓಡಾಡ್ತಿದ್ದಾರೆ ಇದರಲ್ಲಿ. ಇಲ್ಲಿ
ಈ ಸೇತುವೆ ಮಾಡಿರುವಂಥವ್ರು ಯಾರು ಅಂದ್ರೆ ಕಳೆದ ಬಾರಿ ಬಂದ ಕೆಲವೊಂದು ಗೊಂದಲ ಇತ್ತು, ಯಾರು ಮಾಡಿದ್ದು ಏನು ಅಂತ. ಆಕ್ಚುಲಿ ಏನು
ಆ್ಯಕ್ಚುಲಿ ಸೇತುವೆ ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ. ಒಂದು 15 ವರ್ಷ ಹಿಂದ್ಗಡೆ ಆಗಿರುವಂಥ ಕೆಲಸ ಇದು.
ಅದಲ್ಲ, ನೀವು ಕಾಲು ಸಂಕ ಹೇಳ್ತಿರೋದು.
ಈ ಕಾಲು
ಹಿಂದೆ ನೋಡಿ, ನಮ್ಮ ಈ ಪಕ್ಕದ ಮನೆಯವರು, ಇಲ್ಲಿ ಎದುರುಗಡೆ ಮನೆಯವರು, 25 ವರ್ಷ ಆಯ್ತಂತೆ ಈ ಸೇತುವೆ ಮಾಡಿ.
ಓಕೆ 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 ಮಾತಾಡೋಣ.
ಸರಿ.
ಸರ್, ಕೃಷ್ಣಪ್ಪ ಪೂಜಾರಿ ಇದ್ದಾರೆ, ಲಾಸ್ಟ್ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆದಂಥವ್ರು, ಉಪಾಧ್ಯಕ್ಷರು ಆಗಿದಂಥವ್ರು. ಸೊ ನಿಮಗೂ ಕೆಲವೊಂದು ವಿಷಯ ಗೊತ್ತಿರುತ್ತೆ. ನೀವು ಲಾಸ್ಟ್ ಟೈಮ್ ನೀವು ಕೂಡ ದೂರು ಕೊಟ್ಟಿದ್ರಿ, ಇಲ್ಲಿ ಸೇತುವೆ ಇಲ್ಲ, ಈ ಥರ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ. ಸೊ ನಿಮ್ಮ ಪ್ರಕಾರ ಇಲ್ಲಿ ಏನಾಗಬೇಕಾಗಿತ್ತು, ಎಷ್ಟು ಒತ್ತಡ ಕೊಡ್ತಾ ಇದ್ದೀರಾ ನೀವು?
ಅಲ್ಲ, ನಾವು ನಮ್ಮ ಪಾರ್ಟಿಯವ್ರಿಗೆ ಹೇಳಿದೆ, ನಾವು ನಮ್ಮ ಸತೀಶ್ ಕಾಶ್ಮಂಡದಲ್ಲಿ ಹೇಳಿದೆ, ನಾನು ಅರ್ಜಿಯನ್ನು ಕೊಟ್ಟಿದ್ದೇವೆ, ಆದಷ್ಟು ಮಾಡಿದೆ. ಯಾಕಂದ್ರೆ ಅವರು ಏನಂತ ಹೇಳಿದ್ರೆ, ಇಲ್ಲಿ ನಾವು ದೊಡ್ಡ ಅಮೌಂಟ್ ಆದರೆ ಕೋಟಿ ಎಲ್ಲ ನಾವು ತರ್ತೇವೆ ಸರ್ಕಾರದಿಂದ, ಈ ಮಿನಿಸ್ಟ್ರಿ ತರಲಿಕ್ಕಾಗ್ತದೆ. ಇಷ್ಟು ಚಿಕ್ಕ ಹಣವನ್ನು ನಾವು ಏಕೆ ತರಿಸುವುದು? ನೀವೇನಾದರೂ ಲೋಕಲ್ ಅವರಿಗೆ, ಪಂಚಾಯತ್ನವರ, ಜಿಲ್ಲಾ ಪಂಚಾಯತ್ ಇಲ್ಲ, ನಿಜವಾಗಿ ಹೆಚ್ಚು ಜಿಲ್ಲಾ ಪಂಚಾಯತ್ ಮಾಡಬೇಕಿತ್ತು. ಜಿಲ್ಲಾ ಪಂಚಾಯತ್ ಇಲ್ಲ, 5 ವರ್ಷ ಆಯಿತು. ಇಡೀ ನಮಗೆ ತೊಂದರೆ ಏನಂತ ಹೇಳಿದ್ರೆ, ಆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಯಾವಾಗ ಚುನಾವಣೆ ಆಗಲಿಲ್ವ ಅಂತ ನಮ್ಮ ಕಾಮಗಾರಿ ಕುಂಠಿತವಾಗಿದೆ. ಇದೇ ಕಾರಣ. ಯಾಕಂದರೆ ಸರ್ಕಾರದಕ್ಕೆ ನೀವು ಹೇಳಿ, ಸರ್ಕಾರನ ಒತ್ತಾಯ ಮಾಡ್ತೇವೆ, ಅದನ್ನು ಮಾಡಲಿ. ಇಷ್ಟೆಲ್ಲ ಚಿಕ್ಕ ಸಿಕ್ಕ ನಾವು MLAಗೆ ಹೇಳಿ ಸರ್ಕಾರಕ್ಕೆ ಹೇಳುವುದ್ರಾಗ ನಮ್ಗೆ ಸಾಧ್ಯ ಇಲ್ಲ. ಸ್ಥಳೀಯ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರಿದ್ರೆ ಇಂಥ ಕಾಮಗಾರಿ ಆಗ್ತದೆ.
ಅಂದ್ರೆ ಈಗ ಅವರು ಕೂಡ ಕೆಲಸ ಮಾಡಬೇಕಾದ್ರೆ ಅನುದಾನವನ್ನು ಬಿಡುಗಡೆ ಮಾಡಬೇಕಾಗುತ್ತೆ. ಈಗ ಅನುದಾನ ಇಲ್ಲ. ಈಗ ಕೇವಲ ನಾವು ಈ ಒಂದು
ನಾವು ಒಂದು ಹೇಳ್ತೇವೆ, ಒಂದು ವರ್ಷದಲ್ಲಿ ಇಷ್ಟು ಚಿಕ್ಕ ಒಂದು 15-20 ಲಕ್ಷದ ಸಂಘ ಮಾಡಲಿಕ್ಕೆ ಇಲ್ಲದಿದ್ದರೆ ಸರ್ಕಾರ ಆಗಲಿ ಬೇರೆ ಅಧಿಕಾರಿಗಳಾಗಲಿ ಇದು ಸಮಂಜಸ ಅಲ್ಲ, ನಮ್ಗೆ ಉತ್ತರ ಕೊಡುವಂಥದ್ದಲ್ಲ. ಯಾರೇ ಆಗಲಿ ನಾವು ಸರ್ಕಾರದ ಪರವಾಗಿ ಮಾತಾಡೋದಲ್ಲ. ಇಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಆಗದಿದ್ದರೆ ಅವ್ರು ಇರುವುದು ವೇಸ್ಟ್. ನನ್ನ ಅದರ ಬಗ್ಗೆ ನಾನು ಹೇಳ್ತೇನೆ.
ಓಕೆ ಸರ್, ಇಲ್ಲಿ ಈಗ ಓಡಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಕಿಲೋಮೀಟರ್ ದೂರ ಹೋಗ್ಬೇಕು?
ಇಲ್ಲಿ ಶಾಲಾ ಮಕ್ಕಳು ನಮಗೆ ಇಲ್ಲಿಂದ ಕುತ್ಲೂರು ಮತ್ತು ಕುತ್ಲೂರು ಆಸುಪಾಸಿನ ಎಲ್ಲ ಕಾಲೇಜಿಗೆ ಕೊಕ್ರಾಡಿ ಹೋಗ್ಬೇಕು, ಹೈಸ್ಕೂಲ್ ಕೊಕ್ರಾಡಿ ಹೋಗ್ಬೇಕು. ಹೇಗೆ ಹೋಗಬೇಕು?
ಹಾಲಿನ ಡೈರಿ.
ನಮಗೆ ಡಾಕ್ಟ್ರ್ ಇರೋದು ಕೊಕ್ರಾಡಿಯಲ್ಲಿ. ರಾತ್ರಿ ರಾತ್ರಿ ಹೋಗಬೇಕು, ಅವರ ಮನೆಗೆ ಹೋಗಬೇಕು, ಹೇಗೆ ಹೋಗಬೇಕು? ಇಂಥ ಒಂದು ಪರಿಸ್ಥಿತಿಯನ್ನು ಇಷ್ಟು ಜನ ಹೇಳಿದರೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಇವರು ಏನು ಮಾಡ್ತಾಯಿದ್ದಾರೆ? ಅಧಿಕಾರಿ ಏನು ಮಾಡ್ತಾಯಿದ್ದಾರೆ, ಇವರು ಬೇರೆಯವರು ಏನು ಮಾಡ್ತಾಯಿದ್ದಾರೆ? ಯಾಕೆ ನಾವು ಜನಪ್ರತಿಯನ್ನು ಆಯ್ಕೆ ಮಾಡೋದು? ನಾನೊಬ್ಬ ಪಂಚಾಯತ್ ಪ್ರತಿನಿಧಿ, ನಾನು ಗೊತ್ತಿದೆ, 15 ವರ್ಷ ಕಾಲ, 5 ವರ್ಷ ಉಪಾಧ್ಯಕ್ಷ ನಾನಿದ್ದೆ. ನಾನು ಇಂಥ ಕಾಮನ್ನು ಬಿಡ್ತಿರ್ಲಿಲ್ಲ. ಆಗ ಬೆನ್ನತ್ತಿ ಕೆಲಸ ಮಾಡಿದೆ. ನಮ್ಮಲ್ಲಿ ಬಸ್ತಿ ಹತ್ರ ಒಂದು ಹೋಗ್ತಿದ್ದೆ. ಹೀಗೆ ಒಂದು 6 ತಿಂಗಳೊಳಗೆ ನಾನು ಅದನ್ನು ಮಾಡಿಸ್ತೇನೆ. 3.5 ಅಲ್ಲ, ಆಗ 3.5 ಲಕ್ಷ ಇತ್ತು ಅದಕ್ಕೆ. ಯಾಕೆ ಆಗಲಿಲ್ಲ ಅಂತ? ಯಾಕೆಂದ್ರೆ ಸರ್ಕಾರದ ಹಣ ಬರ್ತದೆ, ಬರುವಾಗ ಇಂಥ ಒಂದು ತುರ್ತು ಯಾವುದು ಕಾಮಗಾರಿ ಅದನ್ನು ಫೈಲ್ ಮುಂದಿಡಬೇಕು. ಅದು ಯಾರು ಇಡಬೇಕು? ಯಾರು ಇಡಬೇಕು?
ಪಂಚಾಯತಿಂದ ಹೋಗ್ಬೇಕು ಅಂತ
ಪಂಚಾಯತ್ ಕಳಿಸ್ತಾರೆ ಅವರು, ಪಂಚಾಯತ್ ಕಳಿಸ್ತಾರೆ.
ಪಂಚಾಯತ್ ಇರ್ಬೇಕು.
ಹಾಂ, ಅದು ಇರಬೇಕು ಅವರು. ಯಾಕೆ ಆಗಲಿಲ್ಲ? ನಾವು ಮೊನ್ನೆ ಹೇಳ್ದಷ್ಟೇ, ನಾವು ಯಾವ ರಾಜ್ಯಕ್ಕೆ ಮಾತಾಡಲಿಕ್ಕೆ ಬಂದವರಲ್ಲ, ಊರಿನ ಕೆಲಸ ಆಗಬೇಕು. ಅದು ನಾವು ಮಾತು. ಒಂದು 50 ಲಕ್ಷ ಇದೆ ಖರ್ಚು ಮಾಡಿದರೆ ಕಾಂಕ್ರೀಟ್ಗೆ, ಇದು ನಾವು ಕಂಗಿನ ಹಲಕ್ಕೆ ಹಾಕಿದರೆ ಇದು ಏನು ಗೌರವ ಇದರದ್ದು?
ಹೌದು.
ನೋಡ್ತಾ ಇದ್ವಿ ಅದು ಆಕ್ಚುಲಿ ಅದು
ಈ 50 ಲಕ್ಷ ವೇಸ್ಟ್ ಅಲ್ಲ ಸರ್ಕಾರದ ಹಣ. ಈಗ ಒಂದು 6 ತಿಂಗಳು ಹೋದರೆ ಇದರಲ್ಲಿ ಬೈಕ್ ಹೋಗ್ಲಿಕ್ಕೆ ಆಗ್ತದಾ? ಹೋದರೆ ಬಿದ್ದು ಸಾಕ್ತದೆ, ಇದರಲ್ಲಿ ತಲೆ ಹೊಡಿತದೆ.
ಕರೆಕ್ಟ್.
ಇದರಲ್ಲಿ ಗಾಡಿ ಹೋದರೆ ಮಾತ್ರ ರೂಟಲ್ಲಿ ಹೋಗ್ಲಿಕ್ಕೆ ಆಗ್ತದೆ, ಕಾಂಕ್ರೀಟಲ್ಲಿ.
ಹೌದು ಹೌದು.
ಯಾಕೆ ಆ ಸರ್ಕಾರದಲ್ಲಿ ಹಣ ಅಂತ ಮಾಡಿದ ನೋಡಿ, ಅದರಲ್ಲಿ ಪಿಲ್ಲರ್ ಇಲ್ಲ. ಅದರಲ್ಲಿ ಯಾರಾಗಲಿ ಯಾವ ಸರ್ಕಾರ ಮಾಡಲಿ, ಅದರ ಪಿಲ್ಲರ್ ಇಲ್ಲ.
ಪಿಲ್ಲರ್ ಇಲ್ಲ, ಏನಿಲ್ಲ. ಹೌದು.
ಹಾಂ, ಒಂದು ರಾಡ್ ಇಲ್ಲ ನೋಡಿ, ಜನರು ನೋಡಿ, ಒಂದು ರಾಡ್ ಇಲ್ಲ ಅದರಲ್ಲಿ.
ಸರ್, ನೀವು ಇದ್ದಂಥವ್ರು ಇಲ್ಲಿ ಬನ್ನಿ ಸರ್.
ಇಂಜಿನಿಯರ್ ಮಲ್ದೋಡ ಕರೆಕ್ಟ್ ಅದು.
ಈಗ ನೀವು ಈ ಒಂದು ಸಾಕ್ಷಿ ಅಂತ ಹೇಳ್ಬೋದು. ನೀವು ಇದಕ್ಕೆ ಎಲ್ಲ ಬಗ್ಗೆ ನೀವು ತಿಳ್ಕೊಳ್ಳೋದು. ಇಲ್ಲಿ ಹತ್ತಿರ ನಿಮ್ಮ ಮನೆ ಇದೆ. ಆ್ಯಕ್ಚುಲಿ ಇದು ಬಿದ್ದು ಒಂದು ವರ್ಷ ಆಯಿತು. ಒಂದು ವರ್ಷ ಆದರೂ ಕೂಡ ಇನ್ನು ಕೂಡ ಸೇತುವೆ ನಿರ್ಮಾಣ ಆಗಿಲ್ಲ. ಇಲ್ಲಿ ಹೋಗಿ ಓಡಾಡೋದು ತುಂಬ ಕಷ್ಟ ಇದೆ. ಆ್ಯಕ್ಚುಲಿ ಈ ರಸ್ತೆ ಬಗ್ಗೆ ನಿಮ್ಗೆ ಕೆಲವೊಂದು ಮಾಹಿತಿ ಗೊತ್ತು? ಇದು ಯಾವಾಗ ಆಗಿದೆ, ಎಷ್ಟು ವರ್ಷ ಆಗಿರ್ಬೋದು ಈ ರಸ್ತೆ?
ಒಂಜಿ ವರ್ಷ, ಒಂಜಿ ವರ್ಷ ಆಂಡ್. ಒಂಜಿ ವರ್ಷ ದುಂಬು ಏರ್ಲ ಬತ್ತನಕ್ಲು ಎಂಕಲ ಪಂಚಾಯತ್ ಅಧ್ಯಕ್ಷ ಬೇರೆ ಬರ್ತದೆ. ಇನ್ನು ಮೂಜಿನ ಸರ್ಕಾರ ಕಂಗ್ ಪಾಡ್ಬಾರ್ದು.
ಓಕೆ ಹ್ಮ್ ಹ್ಮ್ ಹ್ಮ್
ಕಂಗ್ ಪಾಡ್ಬಾರ್ದು. ಆರು ಬೇಲೆ ಮಲ್ಪದ ಬೇರೆ ಎಂಕಲ್ನ ಸೆಟ್ರು ಆರು ಬೋರ್ತಿನ ತಿಂಗಳು ಸಹಕಾರ ಮಲ್ಪೇರು. ನೆಟ ಮತ್ತೆ ರೋಡ್ ಮತ್ತೆ ಜಾತ್ರೆ ಮತ್ತೆ ಕೊರ್ದು ಬೋರ್ತಿನ ಸಹಕಾರ ಎಂಗ್ಲಿ ಮಲ್ಪದ ಆರೇ. ಆರ್ಲ ಎಂಕಲ ಪಂಚಾಯತ್ ಅಧ್ಯಕ್ಷರು ಮಲ್ತೀರು ಸುಮಾರು.
ಮೆಂಬರ್ ಮೆಂಬರ್
ಸುಮಾರು ಮೆಂಬರ್ ಹಾಂ ಹಾಂ ಮಲ್ತೀರು ಬೋಲೆ. ಮತ್ತೆ ಒಂಜಿ ಕಿಲೋ ಮಂಕಲ್ ಬಂಡ ಮಕ್ಕಳು ಮಕ್ಕಳೇ ಬಂಡ ತಂದೆ ಬೊಕ್ಕ ಬಾಕಿದಾಗ ಬತ್ಪೇರು ಪನ್ಪೇರು ಪೋಪೇರು ಆತಿ ಬೊಕ್ಕ ದಾಲಜಿ.
ಈ ರೋಡ್ ಆದ ಏತು ವರ್ಷ ಅನ್ನೋದು ಏಪ ನಂಚಿನ ಈ ಕಾಂಕ್ರೀಟ್ ರೋಡ್?
ಕಾಂಕ್ರೀಟ್ ಆದ ಒಂಜಿ ಆತ್ 2 ವರ್ಷ ಏನಾತಿ.
2 ವರ್ಷ ಏನಿ.
ವರ್ಷ ಮಾತ್ರ.
ರಾಡ್ ಇಜ್ಜಿ.
ದಾಲಜಿ ಅವು ದುಂಬುದ ಮತ್ತೆ ದುಂಬುದ ಕಲ್ ಕಟ್ಟದ ಕಲ್ಲು ಕೈಟ್ ಕಟ್ಟದನತೆ.
ಅಂದ್.
ಅಂಚಾದ.
ಅಂಚ ನಿಕ್ಲೆಗಿದ ಪೋಡನ ಏತು ಬಂಗ ನಿಕ್ಲೊಂಜಿ ಕೃಷಿಕರ ಏತು ಬಂಗ ವೈಕಾನೊಂಜಿ ಪೇರ್ದ ಡೈರಿ ಪೋನಾಗ ಅವಡು ವೈಕಾಡಲ್ಲ.
ಬಾರಿ ಬಂಗ ಪೋಪಿಲೆಕ ನೆಜ್ಜಿ ನೆಟ ನೆಟ ಬೋರ್ಡ್ ಸುತ್ತಾರ ಒಂಜಿ 3 ಕಿಲೋಮೀಟರ್ ಸುತ್ತಾದ ಬೋರ್ಡ್ ಸುತ್ತಾದ ಬೋರ್ಡ್.
ಸರ್, ಇನ್ನೊಂದು ಎಲ್ಲರೂ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು, ತುಂಬ ಸಹಕಾರ ಕೊಟ್ಟಿದ್ದೀರಾ ಅಂತ. ಆ್ಯಕ್ಚುಲಿ ಇದು ಸರ್ಕಾರದ ಕಡೆಯಿಂದ ಅಥವಾ ಇಲ್ಲಿನ ಸ್ಥಳೀಯ ಇದರಿಂದ ಆಗಬೇಕಾಗಿತ್ತು. ಆದರೆ ಇದೀಗ ಅದು ಕೆಲಸ ಆಗ್ತಾ ಇಲ್ಲ. ಈಗ ನೀವು ಕೂಡ ಅದಕ್ಕೆ ನೆರವನ್ನು ಮಾಡ್ತಾ ಇದ್ದೀರಾ. ಎಷ್ಟು ಕಷ್ಟ ಆಗ್ತಿದೆ ಈ ಒಂದು ದಾರಿಯಲ್ಲಿ ಅಂತ?
ಒಂದಂದರೆ ನಮಗೆ ಹಾಲು ಕೊಂಡೋಗೋ ದೊಡ್ಡ ಸಮಸ್ಯೆ. ನಮಗೆ 3 ಕಿಲೋಮೀಟ್ರ್ ಹೋಗಬೇಕು, ಇದಾದರೆ 3/4 ಕಿಲೋಮೀಟ್ರ್ ಅಷ್ಟೇ. ಎರಡನೇ, ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತದೆ. ದೇವಸ್ಥಾನ ಬರುವವರಿಗೆ ಅಂತೂ ಮುಖ್ಯ. ಸೋಮವಾರ ಬರ್ತಾ ಇರ್ತಾರೆ, ಹೆಚ್ಚು ಜನ ಬರ್ತಾರೆ. ಅವರಿಗೆ ಅತ್ರಿಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ.
ದೇವಸ್ಥಾನ ಇದೆ?
ಅವರಿಗೆ ತುಂಬ ಸಮಸ್ಯೆ ಆಗ್ತಾ ಉಂಟು. ಎಲ್ಲ ತುಂಬ ಸುತ್ತಾಕಿ ಬರ್ತಾ ಇದ್ದಾರೆ ಭಕ್ತಾದಿಗಳು. ಎರಡನೇ, ಶಾಲಾ ಮಕ್ಕಳಿಗೆ ತುಂಬ ತೊಂದರೆ ಆಗಿದೆ. ಹೈಸ್ಕೂಲ್ ಮತ್ತು ಎಲಿಮೆಂಟರಿ ಶಾಲೆಗೆಲ್ಲ ಹೋಗ್ತಾ ಇದ್ದಾರೆ ಮಕ್ಕಳು ಈ ಕಡೆ ಮಾತ್ರ. ಒಂದು ಕುತ್ಲೂರು ಮತ್ತು ಕೊಕ್ರಾಡಿ ಎರಡೂ ಊರಿಗೂ ಇದೊಂದು ಸಂಪರ್ಕ ರಸ್ತೆ ಇರುವಂಥದ್ದು. ಮತ್ತು ಉಳಿದದಕ್ಕೆ ಸುತ್ತಾಕಿ ಹೋಗಬೇಕಾಗ್ತದೆ. ಮತ್ತು ಎರಡು ಮುಖ್ಯ ವಿಷಯದಲ್ಲಿ ನಮ್ಮ ಕುತ್ಲೂರಲ್ಲಿ ಶೀತಲೀಕರಣ ಘಟಕ ಉಂಟು. ಅಂಡಿಗೆ ಎರಡೂ ಪಂಚಾಯತ್ ಮುಖಾಂತರ ಹಾಲು ಬರುವಂಥ, KMF ಹಾಲು ಬರುವಂಥ ವೆರಿ ಇಂಪಾರ್ಟೆಂಟ್ ಅದು. ಯಾಕಂದರೆ ಅವ್ರು ಬರಬೇಕಿದ್ರೆ ತುಂಬ ಸುತ್ತಾಕಿ ಬರಬೇಕು. ಒಂದು 2 ಕಿಲೋಮೀಟರ್ ದೂರ ಹಾಕಿ, ಇದು ತುಂಬ ಹತ್ತಿರ ಆಗ್ತದೆ ಅವ್ರಿಗೆ ಅನುಕೂಲವಾದ, ಅಂದರೆ ಸರ್ಕಾರಕ್ಕೆ ಅನುಕೂಲವಾದ ರಸ್ತೆ ಇದು ಒಂದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಅವರು ನಂದಿನಿ ಅವ್ರದ್ದು ಹಾಲು ಹೋಗುವಂಥ ಘಟಕಕ್ಕೆ ಅದು 2 ಸಲ ಹೋಗ್ತಾರೆ ಅವರು. ಅದು ಆದಷ್ಟು ಬೇಗ ಒಂದು ತುರ್ತು ಮಾಡಿದರೆ ನಮ್ಮೆಲ್ಲರಿಗೂ ಒಂದು ಅನುಕೂಲ, ಸರ್ಕಾರಕ್ಕೂ ಅನುಕೂಲ. ಯಾಕಂದ್ರೆ ಸರ್ಕಾರದ ಬರೋ ಫಂಡಲ್ಲಿ ನಮಗೆ ಕೃಷಿಕರಿಗೆ ತೊಂದರೆ ಆದರೆ ಅವರು ತುಂಬ ಅನುಭವಿಸ್ತಾರೆ. ಯಾಕಂದರೆ
ಜೋರಾಗಿ ಮಳೆ ಬಂದಾಗ ಇಲ್ಲಿ ಎಷ್ಟೆಲ್ಲ ಸಮಸ್ಯೆ ಆಗುತ್ತೆ?
ಜೋರಾಗಿ ಬರುವಾಗ ನಮಗೆ ಇಲ್ಲಿ ದಾಟಲಿಕ್ಕೆ ತುಂಬ ಅಪಾಯ. ನಾವು ಯಾಕಂದರೆ ಮಕ್ಕಳು ನಾವೇನೋ ಧೈರ್ಯದಲ್ಲಿ ಹೋಗ್ತೇವೆ, ಆದರೆ ಮಕ್ಕಳು ಅಕಸ್ಮಾತ್ ತಲೆ ತಿರುಗಿ ಕೆಳಗೆ ಬಿದ್ದರೆ ಯಾರು ಹೊಣೆಗಾರಿಕೆ, ಯಾರೊಂದು ದೂರಂದು ಗೊತ್ತಾಗೋದಿಲ್ಲ. ಅಲ್ಲಿ ಮಕ್ಕಳು ಆ ಕಡೆ ಇದ್ದರೆ ಈ ಕಡೆ ಇದ್ದರೆ ಓಡಾಡುವ ಮಕ್ಕಳು ಇದ್ದಾರೆ. ಅಂದರೆ ಆ ಕಡೆಯೂ ಮನೆ ಉಂಟು, ಈ ಕಡೆ ಮನೆ, ಅವರು ಅದನ್ನು ಗಮನ ಕೊಡೋದಿಲ್ಲ ಮಕ್ಕಳು ಆ ಕಡೆ ಈ ಕಡೆ ಹೋಗೋದ್ರೆ. ಆದರೆ ಆ ಮಕ್ಕಳ ಬಗ್ಗೆ ನಾವೊಂದು ಗಮನ ಹರಿಸಬೇಕಾಗ್ತದೆ.
ಕರೆಕ್ಟ್. ಇನ್ನೊಂದು ನಾವು ನೋಡ್ತಾ ಇದ್ವಿ, ಅಡಿಯಿಂದ ಮಣ್ಣೆಲ್ಲ ಕೊರ್ಕೊಂಡು ಹೋಗಿದೆ.
ಈ ಕಡೆ ಸ್ವಲ್ಪ ಅರ್ಧಕ್ಕೆ ನೋಡಿದ್ರೆ ಆ ಕಾಲು ಸಂಕ ಕೂಡ ಹಾಗೇನೆ, ಅರ್ಧಕ್ಕೆ ಅಲ್ಲಿ ಇದಿಲ್ಲ, ಸಪೋರ್ಟ್ ಇಲ್ಲ ಅಡಿಯಲ್ಲಿ.
ಅದು ಅಂದರೆ ಮುಂಚಿನ ಸರ್ಕಾರ, ನಾನು ಸರ್ಕಾರ ಬಗ್ಗೆ ದೂರುವುದಿಲ್ಲ, ಅವರ ಎಸ್ಟಿಮೇಟ್ ಹಾಗೆ ತುಂಬ ತಪ್ಪುಗಳಿದ್ದಾವೆ. ಈಗ ಹೇಳ್ಬೋದು 1 ಕೋಟಿ ಅಂತೇಳಿ, ಆದರೆ ಅಷ್ಟಕ್ಕೂ ಅದನ್ನು ಕೆಳಗಿಂದ ಬರಬೇಕಾದ್ರೆ ಅಷ್ಟೇ ಖರ್ಚುಂಟು, ಯಾಕೆ ತುಂಬ ಹೈಟ್ ಉಂಟು. ಆದರೆ ಒಮ್ಮೆ ಖರ್ಚು ಮಾಡಿದರೆ ಶಾಶ್ವತ.
ಹೌದು,
ಇದು ಒಟ್ಟರಾಸಿ ಒಂದು ಟೆಂಪರರಿ ಮಾಡಿದರೆ ಅದು ಕಾಟಾಚಾರಕ್ಕಾಗ್ತದೆ.
ಕರೆಕ್ಟ್
ಯಾಕಂದರೆ ಇಷ್ಟೆಲ್ಲ ನೀವು ಕಾಂಕ್ರೀಟ್ ಯುದ್ಧ ಎಷ್ಟು 100% ಆಗುವಂಥದ್ದು.
ಕರೆಕ್ಟ್.
ಇದೇ ಎಸ್ಟಿಮೇಟ್ ಪ್ರಕಾರ ಅದನ್ನು ಆದರೆ ಕ್ಲಿಯರ್ ಆಗ್ತದೆ. ಇನ್ನೇನು ಸರ್ಕಾರ ನಾವು ಯಾವುದೇ ರೀತಿ ಇಲ್ಲಿಗೆ ರಿಕ್ವೆಸ್ಟ್ ಇಡುವಂಥ ಅಗತ್ಯ ಇಲ್ಲ. ಯಾಕಂದರೆ ಇಲ್ಲಿ ಮುಂಚಿಂದಲೂ ಕಾಂಕ್ರೀಟ್ ರೋಡ್ ಅಲ್ಲ, ಇದು ಸೇತುವೆ ಆಗಿದ್ದೇ ಕಷ್ಟದಲ್ಲಿ ಮುಂಚಿನ ಕಾಲದಲ್ಲಿ.
ಹೌದು ಹೌದು
ஆனால் ಕಾಂಕ್ರೀಟ್ ರೋಡ್ ಇನ್ನೂ ಕಷ್ಟ ಹೇಳಬೇಕಾದ್ರೆ ಅಲ್ಲಿ ಬಂದರೆ ಹೋದವನಿಗೆ ಮಾತ್ರ ಕಷ್ಟ ಗೊತ್ತಿರೋದು, ಡೈಲಿ ಹೋಗುವವನಿಗೆ. ಯಾಕೆ ಆಲ್ಗೊಂಡವನಿಗೆ ಅಲ್ಲಿ ರೋಡ್ ಕಣಿಯಿಂದ ಹೆಚ್ಚು ಮಾರ್ಗದನ್ನೇ ಕಣಿ ಇರುವಂಥ ಅದು ವ್ಯವಸ್ಥೆ ಕ್ಲಿಯರ್ ಆಯಿತು.
ಹೌದು ಹೌದು.
ಇದೊಂದು ಕ್ಲಿಯರ್ ಆಗಬೇಕು, ನಮ್ದೆಲ್ಲರೂ ಊರಿನವ್ರದ್ದು ಮನವಿ ಅಷ್ಟೇ.
ಓಕೆ ಸರ್, ಓಕೆ ಸರ್, ನೀವು ಡಾಕ್ಯುಮೆಂಟ್ ತೋರಿಸ್ತಾ ಇದ್ರಿ, ಯಾರಿಗೆಲ್ಲ ಕೊಟ್ಟಿದ್ದೀರಾ ಏನು ಅಂತ.
ಹೌದು ನೋಡಿ, ಆಲ್ರೆಡಿ ಪಂಚಾಯತಿಯಿಂದ ಫಸ್ಟ್ ವಾರ್ಡ್ ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಎಲ್ಲ ನಿರ್ಣಯ ಆಗಿ, ನಿರ್ಣಯ ಆಗಿ ನಾವು ಆಲ್ರೆಡಿ DC ಅವರಿಗೆ, MLA ಅವರಿಗೆ, ಆಮೇಲೆ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಗೆ ಎಲ್ಲ ಕೊಟ್ಟಿದ್ದೇವೆ.
ಹಾಂ, ಎಷ್ಟು ಮೊತ್ತದ ಅನುದಾನ ಬೇಕು ಅಂತ ನೀವು?
ಅಲ್ಲ, ಆ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಬಂದು ಇದಕ್ಕೆ 1 ಕೋಟಿ 100 ಲಕ್ಷ ರೂಪಾಯಿ ಎಸ್ಟಿಮೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇದಕ್ಕೆ ತಡೆಗೋಡೆ ಸಮೇತ ಸೇತುವೆ ಆಗಬೇಕಂತಿದ್ರೆ 1 ಕೋಟಿ ರೂಪಾಯಿದು ಎಸ್ಟಿಮೇಷನ್ ಬೇಕಂತೇಳಿ ಎಸ್ಟಿಮೇಷನ್ ಮಾಡಿದ್ದಾರೆ. ಅದ್ರ ಪ್ರತಿ ಇಲ್ಲಿದೆ ನೋಡಿ ಇಲ್ಲಿ.
ಹೌದು, ಓಕೆ.
ಎಸ್ಟಿಮೇಷನ್ ಆಲ್ರೆಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಂಗಳೂರಿಗೆ ಹೋಗಿದೆ, mangalore ಎಲ್ಲೆಲ್ಲಿ ಹೋಗಿದೆ ಅಂತೇಳಿ ಮಾಮೂಲಿ ಸರ್ಕಾರಕ್ಕೆ ಹೋಗಿದೆ, DCಗೆ ಹೋಗಿದೆ, CS ಅವರಿಗೆ ಹೋಗಿದೆ, ಎಲ್ಲವರಿಗೂ ಹೋಗಿದೆ.
ಓಕೆ ಸರ್, ಈಗ ನಿಮ್ಮ
ನಮ್ಮದು ಏನು ಪ್ರಯತ್ನ, ನಾವು ಯಾರ್ಯಾರು ಎಲ್ಲೆಲ್ಲಿ ಮಾತಾಡಬೇಕು ನಮ್ಮದು ಎಲ್ಲ ಮಾತಾಡಿ ಆಗಿದೆ. ಇದನ್ನು ಗ್ರಾಮ ಪಂಚಾಯತಿ ವತಿಯಿಂದ ಏನೋ ಮಾಡೋಕ್ಕಾಗ್ತದೆ? ಆಗಲ್ಲ.
ದೊಡ್ಡ ಮೊತ್ತ.
ಸರ್ಕಾರದಿಂದಲೇ ಮಾಡಬೇಕೇ ವಿನ ಅಥವಾ ಪಂಚಾಯತಿಯಿಂದ ಅಥವಾ ಸಣ್ಣ ಮೊತ್ತದಲ್ಲಿ ಮಾಡಲಿಕ್ಕೆ. ಸಣ್ಣ ಮೊತ್ತ ಮಾಡಿದ್ರೆ ಏನಾಗ್ತದೆ ಅಂದರೆ, ಈಗ ಇಲ್ಲಿ ಮಾಡಿದಾರಲ್ಲ, ಈಗ ಇದೇ ಥರ ಇನ್ನೊಂದು ಸಲ ಹೋಗ್ತದೆ.
ಓಕೆ,
ಇದಕ್ಕೆ ಏನು ಪಿಲ್ಲರಿಂದ ಬರಬೇಕು, ಸಿಸ್ಟಮೆಟಿಕ್ ಆಗಿ ಬರಬೇಕು ವಿನ.
ಹೌದು. ಮತ್ತೆ ಸ್ವಲ್ಪ ನಿಮಗೆ ಇಲ್ಲಿ ರಸ್ತೆ ಮತ್ತೆ ರಿಪೇರಿ ಮಾಡಬೇಕಾಗುತ್ತೆ, ಯಾಕಂದ್ರೆ ಅಲ್ಲಿ ಯಾವುದೇ ರಾಡ್ ಇಲ್ಲ, ಯಾವ ಮತ್ತೆ ಬೀಳುವಂಥ ಸಂದರ್ಭ ಕೂಡ ಇರುತ್ತೆ.
ಹೌದು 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 ಹೌದು.
ಓಕೆ,
ಎಷ್ಟೋ ಜನಕ್ಕೆ ಇಲ್ಲಿ ಓಡಾಡ್ಲಿಕ್ಕೆ ಆಗದೆ ಈಗ ಸುತ್ತಾಡ್ಕೊಂಡು ಓಡಾಡ್ತಿದ್ದಾರೆ.
ಸೊ ಇನ್ನೊಬ್ರು ಇದ್ದಾರೆ, ಅಂಡಿಂಜೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಕೂಡ ಹೌದು, ಜೊತೆಗೆ ಈಗ ನಮ್ಮ ಮೆಂಬರ್ ಕೂಡ ಹೌದು. ಸೊ ನೀವು ಕೂಡ ಆ ಅವಧಿ ಇದ್ದಂಥವರು ಆ ಬಿದ್ದಂಥ ಸಂದರ್ಭದಲ್ಲಿ.
ಹೌದು ಹೌದು, ಹಾಂ ಹೌದು.
ಸೊ ಆಗ ಎಷ್ಟೆಲ್ಲ ನೀವು ಈ ಸೇತುವೆ ನಿರ್ಮಾಣಕ್ಕೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡಿದ್ರಿ, ಏನಾದರೂ ಆಗಿತ್ತಾ ಮನವಿ ಕೊಡೋದೆಲ್ಲ ಅಂತ?
ಅದೇ ಪಂಚಾಯತಿಗೆಲ್ಲ ಇದು ತಿಳಿಸಿ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಇವರು ಮತ್ತು ನಾನು ಒಟ್ಟಿಗೆ ಇದಕ್ಕೆ ಟ್ರೈ ಮಾಡಿದ್ದೇವೆ. ಅನುದಾನ ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಬಿಡುಗಡೆ ಮಾಡ್ಬೇಕಂತ.
ಮತ್ತು ಅದೇ ಇಂಜಿನಿಯರ್ ಬಂದು ಅದೇ 1 ಕೋಟಿದ್ದು ಇದು ಎಸ್ಟಿಮೇಟ್ ಎಲ್ಲ ಮಾಡಿದ್ದಾರೆ.
ಎಸ್ಟಿಮೇಷನ್ ಆಯ್ತು,
ಹಾಂ, ಇನ್ನು ಕೂಡ ಕೆಲಸ ಆಗಿಲ್ಲ.
ಕೆಲಸ ಆಗಲಿಲ್ಲ.
ಕೆಲಸ ಆಗಲಿಲ್ಲ. ಅದೇ ಕೆಲಸ ಒಂದು
ಓಕೆ, ಈಗ ಮತ್ತೆ ಒಂದು ಮಳೆಗಾಲ ಹೋಯ್ತು, ಇನ್ನೊಂದು ಮಳೆಗಾಲ ಬಂತು.
ಇದೆ ಬಂತು, ಇನ್ನೊಂದ್ಸಲ ಪಾಪಕ್ಕೆ ಆಯಿತು, ಎರಡನೇ ಸಲ ಪಾಪಕ್ಕೆ ಆಯಿತು ಮೊನ್ನೆ.
ಬಂತು, ಕೆಲಸ ಆಗಬೇಕಿತ್ತು ಇಷ್ಟೊತ್ತು, ಆಗಲಿಲ್ಲ.
ಎರಡನೇ ಸಲ.
ಆಗಬೇಕಿತ್ತು. ಇದು ಇಷ್ಟು ಸಣ್ಣ ಕೆಲಸ ಆಗದಿದ್ದರೆ ಇನ್ನು ದೊಡ್ಡ ದೊಡ್ಡ ಕೆಲಸ ಎಲ್ಲ ಆಗ್ತದಾ ಅಂತೇಳಿ ಅಷ್ಟೆ.
ಓಕೆ, ಈಗ ನೀವೊಬ್ಬರು ಪಂಚಾಯತ್ ಮೆಂಬರ್ ಕೂಡ ಬೇಡ, ಏನು ಬೇಡ ಬೇಡ, ರಾಜಕೀಯ ಒಂದು ಬೇಡ, ನೀವೊಬ್ಬ ತಾಯಿಯಾಗಿ ಹೇಳೋದ್ರೆ ಈಗ ಎಷ್ಟೋ ಮಕ್ಕಳು ಈ ದಾರಿ ಮೂಲಕ ಬರ್ತಾರೆ ಹೋಗ್ತಾರೆ, ಆ ತಾಯಿ ಅದು ಎಷ್ಟು ಭಯದಿಂದ ಇರ್ಬೋದಂತ ಈ ದಾರಿ ಮೂಲಕ ಹೋದಾಗ?
ಹೌದು ಹೌದೌದು. ಅದೇ ಅಲ್ಲಿಯೂ ಚಿಕ್ಕ ಮಕ್ಕಳಿದ್ದಾರೆ, ಇಲ್ಲಿಯೂ ಚಿಕ್ಕ ಮಕ್ಕಳಿದ್ದಾರೆ. ಆಚೆ ಈಚೆ ಓಡಾಡುವಾಗ ಒಂಥರ ಟೆನ್ಷನ್ ಇರ್ತದಲ್ಲ.
ತುಂಬ ಭಯ ಇದೆ. ಹೌದು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಬ್ಬರು ಹೇಳೋದಿಷ್ಟೇ, ಇಲ್ಲಿ ಯಾವುದೇ ರಾಜಕೀಯ ಪಕ್ಷ ಅಂತಲ್ಲ, ಎಲ್ಲರೂ ಒತ್ತಾಯ ಮಾಡೋದು ಒಂದೇ, ನಮಗೆ ಇಲ್ಲಿ ಒಂದು ಪರ್ಮನೆಂಟ್ ಶಾಶ್ವತವಾಗಿರುವಂಥ ಸೇತುವೆ ಬೇಕು. ಒಂದು ವರ್ಷ ಆಯಿತು, ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದು, ಎಲ್ಲ ಹಂತ ಹಂತದ ಕೂಡ ಮನವಿ ಹೋಗಿದೆ, ಆದರೆ ಇನ್ನೂ ಕೂಡ ಅನುದಾನ ಬಿಡುಗಡೆ ಆಗಿಲ್ಲ. ಸೊ ಇಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ, ಯಾರು ಕೂಡ ದೂರಿ ಪ್ರಯೋಜನ ಇಲ್ಲ. ಸರ್ಕಾರ ಇದರ ಬಗ್ಗೆ ಒಂದು ಕಣ್ತೆರೆಯುವ ಕೆಲಸವನ್ನು ಮಾಡಬೇಕು, ಅವರು ನೋಡಬೇಕು. ಇದಕ್ಕೆ ಸೂಕ್ತವಾದ ಲೆಕ್ಕದಲ್ಲಿ ಒಂದು ಅನುದಾನ ಬಿಡುಗಡೆ ಮಾಡಿದರೆ ಆದಷ್ಟು ಬೇಗ ಈ ಒಂದು ಕೆಲಸ ಮಾಡ್ತೀವಂತ ಇಲ್ಲಿರುವಂಥ ಸದಸ್ಯರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಮನೀಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ news, ನಾರಾವಿ ಆ್ಯಂಡ್ ಅಂಡಿಂಜೆ, ಬೆಳ್ತಂಗಡಿ.